ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗೆ ನಮ್ಮ 10ನೇ ತರಗತಿ ತ್ರಿಭುಜ ಪಾಠದ ಮೇಲಿನ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ್ರಿ. ಓಕೆ, ಸೊ ಮತ್ತೆ ಆಗ್ತಡ ದಟ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗಿತ್ತು ಅಂದ್ರೆ ಸರಿ, ಇಲ್ಲ ಅಂದ್ರೆ ಚಿಕ್ಕದಾಗಿ ನನ್ನ ಒಂದು ಪರಿಚಯ ಮಾಡ್ಕೋತೇನ್ರಿ. ನನ್ನ ಹೆಸರು ಮೃತ್ಯುಂಜಯ್. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ MTech ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಅಂತ ನಾನು ನಿಮ್ಗೆ ಇಲ್ಲಿ ಗಣಿತ ವಿಷಯವನ್ನ ಟೀಚ್ ಮಾಡ್ತೇನೆ. ಓಕೆ, ಸೊ ಬರ್ರಿ ದಟ್ ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಇವು 29ನೇ ಪ್ರಶ್ನೆಯಿಂದ ಸ್ಟಾರ್ಟ್ ಆಗ್ತಾವು. ಮೊದಲನೇ ಪ್ರಶ್ನೆ ಏನೈತೆ ನೋಡ್ರಿ, ಸಮರೂಪ ಆಕೃತಿಗಳು ಎಂದರೇನು? ಓಕೆ, ಸೊ ಸಮರೂಪ ಆಕೃತಿಗಳ ಬಗ್ಗೆ ಏನಪ್ಪಾ ಅಂದ್ರೆ ನಮ್ಗೆ ಈಗ ಆಲ್ರೆಡಿ ಮಾಹಿತಿ ಐತಿ. ಸೊ ಸಮರೂಪ ಆಕೃತಿಗಳು, ಓಕೆ, ಎರಡು ಆಕೃತಿಗಳು ಸಮರೂಪ ಇರಬೇಕು ಅಂತಂತಂದ್ರೆ ಇಲ್ಲಿ ತ್ರಿಭುಜದ ಬಗ್ಗೆ ಮಾತಾಡ್ತಿಲ್ಲ, ಯಾವುದೇ ಆಕೃತಿ ಆಗಿರ್ಬೋದು. ಎರಡು ಆಕೃತಿಗಳು ಸಮರೂಪ ಆಗಿರ್ಬೇಕು ಅಂದ್ರೆ ಏನಾಗಿರ್ಬೇಕು ಅಂತಂದ್ರೆ ಅವುಗಳ ಅನುರೂಪ ಕೋನಗಳು ಸಮವಾಗಿರಬೇಕು. ಆ ನಂತರ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸೇಮ್ ಇತ್ತಂತಂದ್ರೆ ನಾವೇನ್ ಹೇಳ್ತೀವಿ, ಆ ಒಂದು ಆಕೃತಿಗಳನ್ನ ಸಮರೂಪ ಆಕೃತಿಗಳು ಅಂತ ಕರಿತೀವಿ. ಓಕೆ, ಸೊ ಎರಡು ಯಾವುದೇ ಎರಡು, ನಾವು ಇದೇ ಇದೆ ಅಂತಂದ್ರೆ ಹೇಳಂಗಿಲ್ಲ ರೀ, ದಟ್ ಯಾವುದೇ ಎರಡು ಆಕೃತಿಗಳ ಅನುರೂಪ ಕೋನಗಳು. ಮೊದಲೇ ನಾವು ಏನಪ್ಪಾ ಅಂತಂದ್ರೆ ಕೋನದ ಬಗ್ಗೆ ಮಾತಾಡ್ತೀವಿ, ಆ ನಂತರ ಬಾಹುಗಳ ಬಗ್ಗೆ ಮಾತಾಡ್ತೀವಿ. ಯಾವುದೇ ಎರಡು ಆಕೃತಿಗಳ ಅನುರೂಪ ಕೋನಗಳು ಮತ್ತು ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮವಾಗಿದ್ದರೆ, ಬಾಹುಗಳ ಅನುಪಾತ ಸಮವಾಗಿದ್ದರೆ ಆ ಆಕೃತಿಗಳು ಸಮರೂಪ ಆಕೃತಿಗಳಾಗಿರುತ್ತವೆ. ಆ ಆಕೃತಿಗಳು ಸಮರೂಪ ಆಕೃತಿಗಳು ಆಗಿರುತ್ತವೆ. ಓಕೆ, ಸೊ ಸ್ಟಾರ್ಟಿಂಗ್ ನಾಲ್ಕು ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ ಇದರ ಡೆಫಿನೇಷನ್ ಮೇಲೆ ಏನಾದವ್ರಿ. ನಂತರ 30ನೆಯ ಪ್ರಶ್ನೆ ಏನದ ನೋಡ್ರಿ, ಇದು ಅದಕ್ಕೆ ಸಂಬಂಧಪಟ್ಟಿದ್ದದ. ಎರಡು ಬಹುಭುಜಗಳು ಸಮರೂಪತೆಗೆ ನಿಬಂಧನೆಯನ್ನು ಬರೆಯಿರಿ. ಅಂದ್ರೆ ಇದೇ ಅರ್ಥದೊಳಗ ಕೊಟ್ಟರಿ. ಎರಡು ಬಹುಭುಜಾಕೃತಿಗಳು ಸಮರೂಪ ಆಗಿದ್ವು ಅಂತಂದ್ರ ಅವುಗಳ ನಿಬಂಧನೆ ಏನಾಗಿರ್ತೈತಿ, ಅವುಗಳ ಕಂಡೀಷನ್ ಏನಾಗಿರ್ತೈತಿ ಅಂತ ಬರೆಯ ಅಂದರ್ರಿ. ಓಕೆ, ಸೊ ಏನ್ರಿ, ಎರಡು ಎರಡು ಒಂದೇ ಸಂಖ್ಯೆಯ ಬಹುಭುಜಾಕೃತಿಗಳು, ಒಂದೇ ಸಂಖ್ಯೆಯ ಭುಜಗಳನ್ನು ಹೊಂದಿರುವ ಅಥವಾ ಬಾಹುಗಳನ್ನು ಹೊಂದಿರುವ ಆಕೃತಿಗಳು ಸಮರೂಪವಾಗಿರಬೇಕಾದರೆ ಕಂಡೀಷನ್ ಏನ್ರಿ? ಎರಡು ಕಂಡೀಷನ್ ಅದಾವು. ಒಂದೇದೇನಪ್ಪಾ ಅಂತಂದ್ರ ಅವುಗಳ ಅನುರೂಪ ಕೋನಗಳು ಸಮವಾಗಿರಬೇಕು. ಅವುಗಳ ಅನುರೂಪ ಕೋನಗಳು ಸಮವಾಗಿರಬೇಕು. ಮತ್ತು ಇದಷ್ಟೇ ಏನ್ರಿ, ಇದಷ್ಟೇ ಅಲ್ಲ ರೀ, ಇನ್ನೂ ಒಂದು ಕಂಡೀಷನ್ ಐತಿ. ಅದೇನಪ್ಪಾ ಅಂತಂದ್ರ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮವಾಗಿರಬೇಕು. ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮವಾಗಿರಬೇಕು. ಅಥವಾ ನಾವು ಇದನ್ನ ಇನ್ನೊಂದು ಏನ್ ಹೇಳ್ತೇವೆ ಅಂತಂತಂದ್ರ ವಾಗಿರಬೇಕು. ಓಕೆ, ವಾಗಿರಬೇಕು. ಅಥವಾ ಇದನ್ನ ನಾವು ಇನ್ನೊಂದು ಏನ್ ಹೇಳ್ತೇವೆ ಅಂತಂತಂದ್ರ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತತೆಯಲ್ಲಿ ಇರಬೇಕು ಅಂತ ಹೇಳ್ತೇವೆ. Okay, right. ನಂತರ ಮೂರನೇ ಪ್ರಶ್ನೆ, ಅದು 31ನೇದ್ರಿ. ಏನದಂತಂದ್ರೆ ದಟ್ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಅಥವಾ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ. ಇದಕ್ಕೆ ಇದು ಏನಪ್ಪಾ ಅಂದ್ರೆ ಮೂಲ ಸಮಾನುಪಾತತೆಯ ಪ್ರಮೇಯ ಅಂತಲೂ ಕರೀತಾರೆ. ಇನ್ನೊಂದು ಏನಂತ ಕರೀತಾರೆ ಅಂತಂದ್ರ ಥೇಲ್ಸ್ನ ಪ್ರಮೇಯ ಅಂತನೂ ಕರೀತಾರೆ. ಓಕೆ, ಸೊ ಥೇಲ್ಸ್ನ ಪ್ರಮೇಯ ಏನ್ ಹೇಳ್ತೈತಿ ಅಂತಂದ್ರ ಒಂದು ತ್ರಿಭುಜದೊಳಗ ಎರಡು ಬಾಹುಗಳನ್ನ ಛೇದಿಸುವಂತಹ ಒಂದು ರೇಖೆ ಅದು ಏನಾಗಿರ್ಬೇಕಂದ್ರ ಮೂರನೇ ಬಾಹುಗೆ ಸಮಾಂತರವಾಗಿತ್ತು ಅಂತಂದ್ರ ಆ ರೇಖೆ ಉಳಿದೆರಡು ಬಾಹುಗಳನ್ನ ಏನ್ ಮಾಡ್ತೈತಿ ಅಂದ್ರ ಸಮಾನುಪಾತತೆಯಲ್ಲಿ ವಿಭಾಗಿಸುತ್ತದೆ ಅಂತ ಹೇಳ್ತೈತ್ರಿ. ಸರಿನಾ? ರೈಟ್. ಅದನ್ನ ನಾವು ಇದನ್ನ ಡೆಫಿನೇಷನ್ ಬರೆದು ಅದಕ್ಕ ಚಿತ್ರ ತೆಗೆದನು ಸಹಿತ ಏನಪ್ಪಾ ಅಂದ್ರ ತೋರ್ಸೋಣಂತ್ರಿ. ಓಕೆ, ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳನ್ನು, ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳನ್ನು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ, ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಇನ್ನೊಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸರಿನಾ? ರೈಟ್. ಸೊ ಇದರ ಅರ್ಥ ಏನಪ್ಪಾ ಅಂತಂತಂದ್ರೆ, ಒಂದು ತ್ರಿಭುಜದೊಳಗ ABC ಅಂತ ತ್ರಿಭುಜ ಐತಿ ಅಂತಂದ್ರೆ ಒಂದು ಬಾಹುವಿಗೆ ನಾವೇನಪ್ಪಾ ಅಂದ್ರೆ ಸಮಾಂತರವಾಗಿ ಈ ಎರಡು ಬಾಹುಗಳನ್ನ ಛೇದಿಸುವಂತೆ ಏನಪ್ಪಾ ಅಂದ್ರೆ ಡಿ ಮತ್ತು ಇ ಬಿಂದುಗಳಲ್ಲಿ ಛೇದಿಸುವಂತೆ ನಾವು ರೇಖೆಯನ್ನು ಹಾಕಾಕತ್ತೀವಿ. ಹೆಂಗ ಹಾಕಾಕತ್ತೀವಿ ಅಂದ್ರೆ ಈ ಬಾಹುಗೆ ಈ ಬಾಹು ಏನಪ್ಪಾ ಅಂತಂದ್ರ ಸಮಾಂತರವಾಗೈತಿ. ಹಿಂಗಿತ್ತು ಅಂತಂದ್ರೆ ಏನ್ರಿ, ಇಲ್ಲಿ DE ಸಮಾಂತರ BC ಆಗಿತ್ತಪ್ಪ ಅಂತಂದ್ರ ಅದೇನಾಗುತ್ತಂದ್ರೆ AD ಬಾಗ್ಲೆ DB is equal to AE ಬಾಗ್ಲೆ EC ಆಗುವಂತೆ ಈ ಎರಡು ಬಾಹುಗಳನ್ನ ಏನಪ್ಪಾ ಅಂದ್ರೆ ವಿಭಾಗಿಸ್ತತಿ ಅಂತ ಹೇಳ್ತದೆ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನೆಕ್ಸ್ಟ್ 32ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, ತ್ರಿಭುಜದ ಕೋನ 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 ನಿರ್ಧಾರಕ ಗುಣವನ್ನು ನಿರೂಪಿಸಿ. ಯೂಶುವಲಿ ನಾವೇನಾಗಿರ್ತೈತಿ ಅಂತಂದ್ರೆ ನಾವು ಗಣಿತ ವಿಷಯದೊಳಗೆ ಏನ್ ಮಾಡ್ತೇವ್ರಿ, ಡೆಫಿನೇಷನ್ಸ್ ಅನ್ನ ಓದಿರಂಗಿಲ್ಲ. ಆದ್ರೆ ಡೆಫಿನೇಷನ್ ಅರ್ಥ ನಮ್ಗೆ ಏನಪ್ಪಾ ಅಂದ್ರೆ ಸರಿಯಾಗಿ ಗೊತ್ತಿರ್ತೈತಿ. ಒಂದ್ ವೇಳೆ ನಾಳೆ ಎಕ್ಸಾಮ್ನಾಗ ಏನಾದ್ರೂ ಈ ರೀತಿಯಾದಂತ ಪ್ರಶ್ನೆಗಳು ಬಂದ್ರೆ ನೀವು ಓದಿದ್ರೆ ಅಂದ್ರೆ ತೊಂದ್ರೆ ಇಲ್ಲ, ಆರಾಮಾಗಿ ಆನ್ಸರ್ ಬರೀರಿ. ಒಂದ್ ವೇಳೆ ನಮ್ಗೆ ಓದಿರ್ಲಿಲ್ಲ ಅಂತಂದ್ರ ನಿಮ್ಗ ಆ ಒಂದು ಡೆಫಿನೇಷನ್ ಬಗ್ಗೆ ನಿಮ್ಗೆ ಏನ್ ಗೊತ್ತೈತಲ್ಲ ಅದನ್ನ ಆನ್ಸರ್ ಬರ್ದ್ ಬರ್ರಿ, ಅದಕ್ಕೆ ಸಂಬಂಧಪಟ್ಟಂತ ಚಿತ್ರ ತೆಗ್ದ್ ಬರ್ರಿ, ನಿಮ್ಗೆ ಏನಪ್ಪಾ ಅಂದ್ರ ಮಾರ್ಕ್ಸ್ ನ ಕೊಟ್ಟಿರ್ತಾರೆ. ಓಕೆನಾ? ಬರಲ್ಲ ಅಂತಂದ್ರೆ ಪೂರ್ತಿ ಕೈ ಬಿಟ್ಟು ಬರಾಕ್ ಹೋಗ್ಬೇಡ್ರಿ, ಆಯ್ತಾ? ಸರಿ, ಇದೇನಾದ್ರಿ ಕೋನ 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 ನಿರ್ಧಾರಕ ಗುಣ. ಇದ್ರ ಜೊತೆಗೆ ಏನಪ್ಪಾ ಅಂದ್ರ ಉಳಿದ ಎರಡು ನಿರ್ಧಾರಕ ಗುಣಗಳನ್ನು ಸಹಿತ ನೀವು ನೋಡ್ಕೊಂಡಿರಿ. ನಾವು ಆಲ್ರೆಡಿ ಈಗ ಏನಪ್ಪಾ ಅಂತಂತಂದ್ರ ನಾವು ಒಂದೇ ಇದು ವಿಡಿಯೋದೊಳಗ್ರಿ ಇದ್ರದ್ದು ಏನ್ ಥಿಯರಿ ಪಾರ್ಟ್ ಏನ್ ಹೇಳಿದಲ್ಲ ಅದ್ರೊಳಗೆ ಎಲ್ಲಾ ಥಿಯರಮ್ಸು ಎಲ್ಲಾ ಪ್ರಮೇಯಗಳನ್ನು ಏನಪ್ಪಾ ಅಂದ್ರ ಹೇಳೈತಿ, ಡೆಫಿನೇಷನ್ ಅದ್ರೊಳಗೆ ಏನಪ್ಪಾ ಅಂದ್ರ ಬಂದಿದ್ದೈತಿ. ಓಕೆನಾ? ಕೋನ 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 ನಿರ್ಧಾರಕ ಗುಣ. ಈ ಒಂದು ನಿರ್ಧಾರಕ ಗುಣ ಎದ್ರ ಬಗ್ಗೆ ಮಾತಾಡ್ತೈತಿ ಅಂತಂದ್ರೆ ದಟ್ ಕೋನಗಳ ಬಗ್ಗೆ ಮಾತಾಡ್ತೈತಿ. ಸೊ ಇಲ್ಲಿ ಇದನ್ನ ಹೇಳೋದಾಯ್ತು ಅಂತಂದ್ರ ಎರಡು ತ್ರಿಭುಜದೊಳಗ, ಓಕೆ, ನಾವೇನಾದ್ರೂ ಸಮರೂಪ ತ್ರಿಭುಜಗಳು ಅಂತ ಹೇಳ್ಬೇಕಂದ್ರೆ ಒಂದಿದ್ರೆ ಹೇಳಕ್ ಬರ್ತೈತಿ, ಎರಡಿದ್ರೆ ಹೇಳಕ್ ಬರ್ತೈತಿ. ಓಕೆ, ಸೊ ಎರಡು ತ್ರಿಭುಜದ ಅನುರೂಪ ಕೋನಗಳು. ಓಕೆ, ಇಲ್ಲಿ ಕೋನದ ಬಗ್ಗೆ ಮಾತಾಡಕತ್ತೀವಿ ಅಂತಂದ್ರೆ ನಾವು ಏನ್ ತಗೋತೀವಿ? ಕೋನ ತಗೋತೀವಿ. ಎರಡು ತ್ರಿಭುಜದ ಅನುರೂಪ ಕೋನಗಳು ಸಮವಾಗಿದ್ದರೆ, ಎರಡು ತ್ರಿಭುಜದ ಅನುರೂಪ ಕೋನಗಳು ಸಮವಾಗಿದ್ದರೆ, ಓಕೆ, ಸಮವಾಗಿದ್ದರೆ ಏನಾಗಿರ್ತೈತ್ರಿ? ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತಾವು. ಓಕೆ, ಎರಡು ತ್ರಿಭುಜದ ಅನುರೂಪ ಕೋನಗಳು ಸಮವಾಗಿದ್ದು ಅಂದ್ರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ, ಸಮಾನುಪಾತದಲ್ಲಿರುತ್ತವೆ, ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ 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 ಅವು ಆ ತ್ರಿಭುಜಗಳು, ಆದ್ದರಿಂದ ಆ ತ್ರಿಭುಜಗಳು ಎಂತ ತ್ರಿಭುಜಗಳಾಗಿರ್ತಾವ್ರಿ? ಸಮರೂಪ ತ್ರಿಭುಜಗಳು ಆಗಿರ್ತಾವ. ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ, ಸಮರೂಪವಾಗಿರುತ್ತವೆ. ಸರಿನಾ? ರೈಟ್. ಇದು ಕೋನ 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 ನಿರ್ಧಾರಕ ಗುಣ. ಸೊ ಇಲ್ಲಿ ನಾವು ಹೇಳೋದಾಯ್ತು ಅಂತಂದ್ರೆ ಇದಕ್ಕೊಂದು ಚಿತ್ರ ತೆಗೆದು ಸಹಿತ ತೋರಿಸ್ಬಿಡೋಣಂತ್ರಿ. ಈಗ ಎರಡು ತ್ರಿಭುಜಗಳದಾವು ಅಂತಂತಂದ್ರೆ ಇಲ್ಲಿ ಇವುಗಳ ಅನುರೂಪ ಕೋನಗಳು ಸಮವಾಗಿದ್ರೆ A B C D E F, ಎಗೆ ಡಿ, ಬಿಗೆ ಇ, ಆ ನಂತರ ಸಿಗೆ ಎಫ್. ಓಕೆ, ಸೊ ಈ ರೀತಿಯಾಗಿ ಕೋನ ಎ is equal to ಕೋನ ಡಿ, ಕೋನ ಬಿ is equal to ಕೋನ ಇ, ಆ ನಂತರ ಕೋನ ಸಿ is equal to ಕೋನ ಎಫ್ ಆಗಿತ್ತು ಅಂತಂತಂದ್ರೆ ಏನಾಗುತ್ತಂದ್ರೆ ಅವುಗಳ ಅನುರೂಪ ಬಾಹುಗಳು ಎ ಬಿ ಬಾಗ್ಲೆ ಡಿ ಇ, ಆ ನಂತರ ಬಿ ಸಿ ಬಾಗ್ಲೆ ಇ ಎಫ್, ಬಿ ಸಿ ಬಾಗ್ಲೆ ಇ ಎಫ್, ಎ ಸಿ ಬಾಗ್ಲೆ ಡಿ ಎಫ್ ಗೆ ಏನಾಗಿರ್ತಾವ ಅಂತಂದ್ರೆ ಇವು ಸಮ ಆಗಿರ್ತಾವು. ಓಕೆನಾ? ಬಾಹುಗಳ ನಿರ್ಧಾರಕ ಗುಣ ಅಂದ್ರೆ ಏನಾಗಿರ್ತೈತ್ರಿ? ಬಾಹುಗಳ ಸಮಾನುಪಾತದಲ್ಲಿದ್ದು ಅಂದ್ರ ಅವುಗಳ ಅನುರೂಪ ಕೋನಗಳು ಏನಾಗಿರ್ತಾವ ಅಂದ್ರ ಸಮವಾಗಿರ್ತಾವ, ಅದ್ರ ಉಲ್ಟಾ ಆಗಿರ್ತೈತೆ. ಓಕೆನಾ? ರೈಟ್. ಸೊ ಇದು 32ನೇ ಪ್ರಶ್ನೆ ಆಗಿತ್ತು. ನಂತರ 33ನೇದು ಏನದ ನೋಡ್ರಿ, ಇಲ್ಲಿಂದ ನಮಗ ಲೆಕ್ಕಗಳು ಸ್ಟಾರ್ಟ್ ಆಗ್ತಾವು. ಓಕೆ, ಸೊ ಇದನ್ನ ಚಿತ್ರ ಕೊಟ್ಟು ಕೊಟ್ಟಾರ. ಸೊ ಮೊದ್ಲಿಗೆ ನಾನಿಲ್ಲಿ ಚಿತ್ರ ತಗೊಂಡ್ಬಿಡ್ತೇನ್ರಿ. ಓಕೆ, ಸೊ ಚಿತ್ರ ಏನೈತಿ ಇಲ್ಲಿ? ABC 6 5 4 ಐತಿ. ಪ್ರಶ್ನೆ ಏನ್ ಕೊಟ್ಟಾರ ನೋಡ್ರಿ ಇಲ್ಲಿ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC ಸಮರೂಪ ತ್ರಿಭುಜ QRP ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣವನ್ನು ಬರೆಯಿರಿ. ಯಾವ ಸಮರೂಪತೆಯ ನಿರ್ಧಾರಕ ಗುಣವನ್ನ ಇಲ್ಲಿ ಬಳಸ್ಯಾರ ಅಂತಂದೇಳಿ ನೋಡಿದ್ರೆ ಇವೆರಡು ತ್ರಿಭುಜಗಳು ಹೆಂಗ್ ಇದೆ, ಯಾವ ರೀತಿ ಅದ ನೋಡ್ರಿ. ತ್ರಿಭುಜ ABC ಸಮರೂಪ ತ್ರಿಭುಜ. ಅವ್ರೇನ್ ಕೊಟ್ಟಾರ್ರಿ? QRP ಕೊಟ್ಟಾರ. ಇದ್ರೊಳಗ ಕೋನಗಳನ್ನ ಎಲ್ಲಾದ್ರೂ ಮೆನ್ಷನ್ ಮಾಡ್ಯಾರೇನ್ರಿ? ಕೋನಗಳನ್ನ ಮೆನ್ಷನ್ ಮಾಡಿಲ್ಲ, ಬಾಹುಗಳನ್ನ ಮೆನ್ಷನ್ ಮಾಡ್ಯಾರ. ಅದು ಯಾವ ರೀತಿ ಐತಿ ಅಂದ್ರೆ ಇಲ್ಲಿ AB ಗೆ ಅನುರೂಪ ಏನಪ್ಪಾ ಅಂದ್ರೆ QR ಅದ, AB ಬಾಗ್ಲೆ QR ಅದ. ಆ ನಂತರ BC ಗೆ ಇಲ್ಲಿ ಏನಪ್ಪಾ ಅಂದ್ರೆ RP ಐತಿ, BC divided by RP ಅಥವಾ PR. ಆ ನಂತರ AC ಗೆ ಏನದರಿ? PQ ಅದ, AC ಬಾಗ್ಲೆ PQ ಅದ. ಇಲ್ಲಿ ನಾವು ಎದ್ರ ಬಗ್ಗೆ ಮಾತಾಡ್ಲಿಕ್ಕತ್ತೀವಿ ಅಂದ್ರೆ ಬಾಹುಗಳ ಬಗ್ಗೆ ಮಾತಾಡಕತ್ತೀವಿ. ಈ ಒಂದು ತ್ರಿಭುಜದ ಮೂರು ಬಾಹುಗಳು, ಈ ಒಂದು ತ್ರಿಭುಜದ ಮೂರು ಬಾಹುಗಳ ಬಗ್ಗೆ ಮಾತಾಡಕತ್ತೀವಿ. ಅದ್ರ ಸಲುವಾಗಿ ನಾವು ಇದು ಯಾವ ಒಂದು ಸಮರೂಪತೆ ನಿರ್ಧಾರಕ ಗುಣ ಐತಿ ಅಂದ್ರೆ ಬಾಹು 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 ಸಮರೂಪತೆ ನಿರ್ಧಾರಕ ಗುಣವನ್ನ ಇಲ್ಲಿ ನಾವು ಬಳಸಲಿಕ್ಕತ್ತೀವಿ. ಸರಿನಾ? ಇದು 33ನೇ ಪ್ರಶ್ನೆ ಆಗಿತ್ತು. ನಂತರ 34ನೆಯ ಪ್ರಶ್ನೆ ಏನಂದ್ರೆ ನೋಡ್ರಿ, ದಟ್ ಚಿತ್ರದಲ್ಲಿ ತ್ರಿಭುಜ ABCಯ AB ಬಾಹುವಿಗೆ ಅನುರೂಪವಾಗಿರುವ ತ್ರಿಭುಜ PQR ನ ಬಾಹುವನ್ನು ಹೆಸರಿಸಿ. ABಗೆ ಅನುರೂಪವಾಗಿರುವಂತಹ ಬಾಹು ಯಾವುದು ಅಂತ ಕೇಳಕತ್ತಾರೆ. ಇಲ್ಲಿ ಚಿತ್ರ ಕೊಟ್ಟಾರ. ಮೊದ್ಲಕ್ಕೆ ಏನಪ್ಪಾ ಅಂತಂದ್ರ ಎರಡು ಚಿತ್ರಗಳನ್ನ ಇಲ್ಲಿ ತಕೊಂಡು ನಾವೇನಪ್ಪಾ ಅಂತಂದ್ರ ಮುಂದುವರಿಯೋಣಂತ್ರಿ. ಓಕೆ ರೈಟ್, ಇದೇನದಲ್ಲಿ PQR ABC. ಅದಾದ ನಂತರ ಇದು 80 ಡಿಗ್ರಿ ಐತಿ, ಇದು 60, ಇದು 60 ಡಿಗ್ರಿ, ಇದು 80 ಡಿಗ್ರಿ ಐತಿ. ಈಗ ಇವೆರಡು ತ್ರಿಭುಜದ ಏನಪ್ಪಾ ಅಂದ್ರೆ ಸಮರೂಪತೆಯನ್ನ ಬರೆದ್ವಿ ಅಂತಂದ್ರೆ ನಾವು ಮುಂದೆ ಏನಂತಂದ್ರೆ ಅವ್ರು ಏನೇ ಕೇಳಿದ್ರೆ ಸಹಿತ ಉತ್ತರನ ಕೊಡ್ಬೋದು. ಇಲ್ಲಿ ಇವೆರಡು ನೋಡಿದ್ವಿ ಅಂತಂದ್ರ ಮೊದ್ಲಕ್ಕೆ ನಾನು ABC ಬರ್ಕೋತೇನ್ರಿ, ಆನಂತರ PQR ಬರ್ಕೋತೀನಿ. ಇಲ್ಲಿ ಕೋನ B 80 ಐತಿ, ಇಲ್ಲಿ 80ಕ್ಕೆ ಸಮ ಯಾವ್ದೈತಿ ಅಂದ್ರೆ P ಐತಿ. ಅದಾದ ನಂತರ ಇಲ್ಲಿ ಕೋನ C 60 ಐತಿ, C ಗೆ ಯಾವ ಸಮ ಐತಿ ಅಂದ್ರೆ ಇಲ್ಲಿ ಕೋನ Q ಸಮ ಐತಿ. ಎರಡು ಕೋನಗಳ ಸಮ ಆದವು ಅಂದ್ರ ಒಂದು ಕೋನದ ಎರಡು, ಒಂದು ತ್ರಿಭುಜದ ಎರಡು ಕೋನ ಇನ್ನೊಂದು ತ್ರಿಭುಜದ ಎರಡು ಕೋನ ಸಮ ಆದವು ಅಂತಂದ್ರ ಅವೆರಡು ತ್ರಿಭುಜಗಳು ಏನಾಗಿರ್ತಾವ್ರಿ? ಸಮರೂಪ ತ್ರಿಭುಜಗಳು ಆಗಿರ್ತಾವು. ತ್ರಿಭುಜ ABC ಸಮರೂಪ ತ್ರಿಭುಜ. ಇಲ್ಲಿ ಬಿ ಜಾಗದಾಗ ಏನೈತ್ರಿ? ಪಿ ಐತಿ. ಹಂಗಂದ್ರ ನಡುವೆ ಪಿ ಬರುತ್ತ, ಸಿ ಜಾಗದಾಗ ಕ್ಯೂ ಐತಿ, ಲಾಸ್ಟಿಗೆ ಕ್ಯೂ ಬರ್ತತಿ. ಇನ್ನು ಉಳಿದಿದ್ದು ಯಾವ್ದಪ್ಪ ಅಂತಂತಂದ್ರ ಇನ್ನೊಂದು ಉಳಿದಿದ್ದಿಲ್ಲ ಏನದರಿ? ಆರ್ ಅದ. ಸೊ ತ್ರಿಭುಜ ABC ಸಮರೂಪ ತ್ರಿಭುಜ RPQ. PQR ಅಂತ ಬರೆದ್ರೆ ತಪ್ಪಾಗ್ತದ್ರಿ, ಅದು RPQ ಅಂತಾನೆ ಬರಿಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ಮುಂದೆ ಅವ್ರು ಒಂದು ಪ್ರಶ್ನೆ ಕೇಳ್ತಾರ, ಏನ್ರಿ? AB ಬಾಹುವಿಗೆ ಅನುರೂಪವಾದಂತಹ ಬಾಹು ಯಾವ್ದೈತಿ ಅಂದ್ರೆ ಇಲ್ಲಿ RP ಐತಿ. AB ಯ ಅನುರೂಪ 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 ಬಾಹು ಯಾವ್ದಪ್ಪ ಅಂದ್ರೆ RP ಅಥವಾ PR ಅಂತ ಹೇಳ್ಬೋದು. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ.
ನೆಕ್ಸ್ಟ್ 35ನೇ ಲೆಕ್ಕ ಏನಂದ್ರೆ ನೋಡ್ರಿ, ಚಿತ್ರದಲ್ಲಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಈ ರೀತಿಯಾಗಿ ಏನಂತಂದ್ರೆ ಚಿತ್ರ ಕೊಟ್ಟಾರಿ, ABC ತ್ರಿಭುಜ ಐತಿ, ಅದ್ರೊಳಗೆ ಡಿ ಏನ್ ಮಾಡಿದ ಏನೈತಿ ಅಂದ್ರೆ BC ಗೆ ಸಮಾಂತರವಾಗಿ ರೇಖೆಯನ್ನು ಹೇಳ್ತಾರ. ಸೊ ಈ ವ್ಯಾಲ್ಯೂ ಕೊಟ್ಟಾರ್ರಿ, ಎಕ್ಸ್ ವ್ಯಾಲ್ಯೂ ಏನಾಗಿರ್ತೈತಿ ಫೈಂಡ್ ಮಾಡ್ರಿ ಅಂತ ಹೇಳಕತ್ತಾರ. ಓಕೆ, ಸೊ ಇದರದ ಅನುಪಾತವನ್ನ ಬರಿಬೇಕು ಅಂತಂತಂದ್ರೆ ಇದಕ್ಕಿದು ಸಮಾಂತರವಾಗಿ ಐತಿ ಅಂದ್ರೆ ನಾವೇನ್ ಬರಿತೀವ್ರಿ, ಅನುಪಾತ ಬರಿಬೇಕಾದಾಗ ಏನ್ ಬರ್ತೀವಿ ಅಂತಂದ್ರೆ AD ಬಾಗ್ಲೆ AB, AD ಬಾಗ್ಲೆ AB is equal to DE ಬಾಗ್ಲೆ BC ಅಂತ ಬರ್ಕೋತೀವಿ, ಸರಿನಾ? ಓಕೆ, ಸೊ ಇಲ್ಲಿ ನೋಡೋದಾಯ್ತು ಅಂದ್ರೆ ಅದು ವ್ಯಾಲ್ಯೂ ಅನ್ನ ಹಾಕೋತ ಹೋಗ್ರಿ. AD ಅಂದ್ರೆ ಏನೈತ್ರಿ? 2 ಅದ. AB ಅಂದ್ರೆ ಏನೈತ್ರಿ? 3 ಅದ. DE value ಎಷ್ಟದ್ರಿ? 4 ಐತಿ. BC value ನಮ್ಗೆ ಗೊತ್ತಿಲ್ಲ, ಅದೇನಪ್ಪಾ ಅಂತಂದ್ರೆ ಎಕ್ಸ್ ಕೊಟ್ಟಿದ್ರ, ಅದನ್ನ ಅದೇ ರೀತಿ ಬರ್ಕೊಳ್ಳೋಣ. ಓಕೆ ರೈಟ್, ಇದು ಎಕ್ಸ್ ಈ ಕಡೆ ಹೋಗ್ಲಿ, ಇವು ಏನಪ್ಪಾ ಅಂತಂದ್ರೆ 2/3 ಈ ಕಡೆ ಬರ್ಲಿ. ಓಕೆ, ಎಕ್ಸ್ ಈ ಕಡೆ ಹೋದ್ರೆ ಇದು ಬಾಗ್ಲೆ ಇದ್ದಿದ್ದು ಈ ಕಡೆ ಬಂದ್ರೆ ಗುಂಡ್ಲೆ ಆಗತ್ತ, ಛೇದ ಹೋಗಿದ್ದು ಈ ಕಡೆ ಬಂದ್ರೆ ಅಂಶಕ್ಕೆ ಬರ್ತದ್ರಿ. 2 ಬಾಗ್ಲೆ 3 ಬಲಗಡೆ ಹೋಯ್ತು ಅಂದ್ರೆ ಇದೇನಾಗತ್ರಿ? ವ್ಯುತ್ಕ್ರಮ ಆಗ್ತತಿ. ಇದ್ರದ್ದು ನಾವು ರೆಸಿಪ್ರೋಕಲ್ ಅಂತ ತಗೋತೀವಿ. 2 ಬಾಗ್ಲೆ 3 ಇದ್ದಿದ್ದು 3 ಬಾಗ್ಲೆ 2 ಆಗ್ತತಿ, ಸರಿನಾ? 2 ಒಂದ್ಲೆ 2, 2 ಎರಡ್ಲೆ 4, ಎಕ್ಸ್ ಈಕ್ವಲ್ ಟು 2 ಮೂರ್ಲೆ 6 ಸೆಂಟಿಮೀಟರ್ ಆಗಿರ್ತತಿ, ಸರಿನಾ? ರೈಟ್. ನಂತರ 36ನೆಯ ಪ್ರಶ್ನೆ, ಅದು ಲೆಕ್ಕ ಐತ್ರಿ. ದಟ್ ಇಲ್ಲಿ ಚಿತ್ರ ಕೊಟ್ಟಾರ, ಮೊದ್ಲೇಕ ಚಿತ್ರ ತಕೊಂಡು ಆ ನಂತರ ಲೆಕ್ಕವನ್ನ ಓದ್ಕೊಳ್ಳೋಣ, ನಮ್ಗ ಚೆನ್ನಾಗಿ ಅರ್ಥ ಆಗ್ತೈತಿ. ಓಕೆ, ಚಿತ್ರದೊಳಗೆ ಏನದ್ರಿ? ABC, ಇದು DE. Almost ಏನಪ್ಪಾ ಅಂದ್ರೆ ಇದೇ ಅಕ್ಷರಗಳನ್ನ ಇಲ್ಲಿ ಬಳಸಿರ್ತಾರ. ಇದು 1.5 ಸೆಂಟಿಮೀಟರ್ ಐತಿ, ಇದು 3 ಸೆಂಟಿಮೀಟರ್ ಐತಿ, ಆನಂತರ ಇದು 1 ಸೆಂಟಿಮೀಟರ್ ಐತಿ. ತ್ರಿಭುಜ ABC ತ್ರಿಭುಜದಲ್ಲಿ DE ಸಮಾಂತರ BC, D ಗೆ BC ಸಮಾಂತರವಾಗೈತಿ. AD equal to 1.5 centimetre, ಆನಂತರ BD equal to 3 centimetre, AE equal to 1 centimetre ಆದ್ರೆ EC ಯ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಸೊ ಈ EC ಬೆಲೆಯನ್ನ ನಾವಿಲ್ಲಿ ಕಂಡುಹಿಡಿಬೇಕಾಯ್ತಿ. ಓಕೆ, ಸೊ ಇವು ಎರಡು ಇದು ಈ ಒಂದು ತ್ರಿಭುಜದೊಳಗ ಈ ಬಾಹು ಮತ್ತು ಈ ಬಾಹುದ ಏನಪ್ಪಾ ಅಂದ್ರೆ ಸಮಾನುಪಾತತೆ ಬರೀಬೇಕು ಅಂದ್ರೆ ನಾವೇನ್ ಬರಿತೀವ್ರಿ? AD ಬಾಗ್ಲೆ DB, AD ಬಾಗ್ಲೆ DB is equal to AE ಬಾಗ್ಲೆ EC ಅಂತ ಬರ್ಕೋತೀವಿ, ಸರಿನಾ? AD ಅಂದ್ರೆ ಎಷ್ಟದ್ರಿ? 1.5 ಸೆಂಟಿಮೀಟರ್ ಐತ್ರಿ. DB ಅಂದ್ರೆ 3 ಸೆಂಟಿಮೀಟರ್ ಐತಿ, is equal to AE ಅಂದ್ರ 1 ಬಾಗ್ಲೆ EC. Okay, ಇದು EC ಈ ಕಡೆ ಹೋಗ್ಲಿ, ಒಂದು ಇದೇನಪ್ಪಾ ಅಂದ್ರೆ ಇದು ಬಲಗಡೆ ಬರ್ಲಿ, ಅಂದ್ರೆ ಇದೇನಾಗತ್ತಂದ್ರೆ EC is equal to ಇದು ಒಂದು ಬಂದು ಇದೇನಾಗತ್ತಂದ್ರೆ ಇದು ವ್ಯುತ್ಕ್ರಮ ಆಗ್ತತಿ. ಅಂದ್ರೆ ಏನಾಗತ್ತಂದ್ರೆ 3 ಮೇಲ್ಗಡೆ ಬರ್ತತ್ರಿ, 1.5 ಕೆಳಗಡೆ ಬರ್ತತಿ. ಗುಂಡ್ಲೆ 1 ಮಾಡಿದ್ರೆ 1 ಬರ್ತತಿ, ಅದನ್ನ ಬರೆಯುವಂತ ಅವಶ್ಯಕತೆ ಇಲ್ಲ.
ಪಾಯಿಂಟ್ ಇದ್ದಾಗ ಡಿವೈಡ್ ಮಾಡೋದು ಹೆಂಗ್ರಿ? ಪಾಯಿಂಟ್ ಇದ್ದಾಗ ಡಿವೈಡ್ ಹೆಂಗ್ ಮಾಡೋದು ಹೆಂಗ ಅಂತಂದ್ರೆ, ಇಲ್ಲಿ ಪಾಯಿಂಟ್ ಆಗೋಕ್ ಒಂದ್ ಸ್ಥಾನ ಐತಂದ್ರೆ ಇಲ್ಲೂ ಪಾಯಿಂಟ್ ಆಗೋಕ್ ಒಂದ್ ಸ್ಥಾನವನ್ನು ತಗೊಳ್ಳೋಣ. ಈಗ ಪಾಯಿಂಟ್ ಇಲ್ಲ ಅಂತ ಅನ್ಕೊಳ್ಳೋಣ್ರಿ. ಪಾಯಿಂಟ್ ಇಲ್ಲ ಅಂತ ಅನ್ಕೊಂಡ್ರೆ ಇದೇನಾಗತ್ರಿ? 30, ಇದು 15 ಆಗುತ್ತೆ. 15 ಒಂದ್ಲೆ 15, 15 ಎರಡ್ಲೆ 30. ಅಂದ್ರೆ EC ಯ ಬೆಲೆ ಏನಾಗಿರ್ತೈತಿ ಅಂದ್ರೆ 2 ಸೆಂಟಿಮೀಟರ್ ಆಗಿರ್ತೈತಿ. ಓಕೆ, ಸೊ ನಾವಿಲ್ಲಿ ಲೆಕ್ಕ ಇದನ್ನ ನೋಡಿದ ತಕ್ಷಣ ಹೇಳ್ಬೋದ್ರಿ. ಹೆಂಗಂದ್ರೆ ಇದು 1.5 ಇದ್ದಿದ್ದು 3 ಐತೆ, ಅದ್ರ ಡಬಲ್ ಐತೆ ಅಂದ್ರೆ ಇದು ಏನಪ್ಪಾ ಅಂದ್ರೆ ಇದ್ರದ್ದು ಡಬಲ್ ಇರ್ತೈತಿ, ಒಂದಂದ್ರ ಅದು 2 ಸೆಂಟಿಮೀಟರ್ ಆಗಿರ್ತೈತಿ ಅಂತ ಹೇಳ್ಬೋದು. ನಂತರ 37ನೆಯ ಲೆಕ್ಕ ಏನ್ ಕೊಟ್ಟಿದ್ದಾರೆ ನೋಡ್ರಿ. ಚಿತ್ರದ ಬಗ್ಗೆನೇ ಐತಿ. ಸೊ ಚಿತ್ರವನ್ನ ತಕ್ಕೊಂಡು ಮುಂದುವರಿಯಣಂತ್ರಿ. ಓಕೆ ರೈಟ್, ಈ ಚಿತ್ರದೊಳಗೆ ಇವೇನಪ್ಪಾ ಅಂತಂದ್ರೆ ಈ ರೀತಿ ಬಾಣದ ಮಾರ್ಕನ್ನ ತೋರಿಸಿದಾರ. ಇದ್ರ ಅರ್ಥ ಏನ್ರಿ? ಅವೆರಡು ಸಮಾಂತರವಾಗಿದ್ದಾವು ಅನ್ನುವಂತ ಅರ್ಥ ಕೊಡ್ತೈತಿ. Okay right, P Q R S ಇಲ್ಲಿ ಓ ಅದ. ಮತ್ತೇನೇನ್ ಹೇಳಕತ್ತಾರಿ? ಚಿತ್ರ PQ POQ ಚಿತ್ರದಲ್ಲಿ ತ್ರಿಭುಜ POQ ಅನ್ನೋ ಸಮರೂಪ ತ್ರಿಭುಜ ROS ಐತಂತ ಅವರ ಕೊಡ್ಲಿಕ್ಕತ್ತಾರ. PQ ಸಮಾಂತರ SR, PQ ಅನುಪಾತ SR equal to 1/2. ಏನದರಿ? PQ ಅನುಪಾತ SR is equal to 1:2. ಒಂದು ನಿಮಿಷ ರೀ, ನಾ ಇದ್ರ ಜೊತೆಗೆ ಇದನ್ನ ಏನಮ್ಮ, ಇದನ್ನ ಈ ರೀತಿ ಬರ್ಕೊಳ್ಳೋದು ಬ್ಯಾಡ್ರಿ, ಈ ರೀತಿ ಬರ್ಕೊಳ್ಳೋಣ ಅಂತ. PQ ಬಾಗ್ಲೆ SR is equal to 1/2. ಇದು ಮತ್ತೆ ಇದು ಅರ್ಥ ಏನಪ್ಪಾ ಅಂದ್ರೆ ಎರಡು ಒಂದೇ ಅದ. ನಂತರ ಅವ್ರು ಏನ್ ಕೇಳಕತ್ತೀರಿ? OS ಅನುಪಾತ OQ, OS ಅನುಪಾತ OQ ಎಷ್ಟಾಗಿರ್ತೈತಿ ಅದನ್ನ ಕಂಡುಹಿಡೀರಿ ಅನ್ನುವಂತ ಅರ್ಥದೊಳಗ ಕೇಳಿದಾರ. ಸರಿನಾ? ರೈಟ್. ಈಗ ಇಲ್ಲಿ ದಟ್ಟ ನಾವು ಅನುರೂಪ ಬಾಹುಗಳ ಅನುಪಾತ ತಗೊಳ್ಳೋದು ಅಂತಂದ್ರ ಅನುರೂಪ ಬಾಹುಗಳು PQ ಗೆ ಅನುರೂಪ ಬಾಹು ಯಾವ್ದದ್ರಿ? RS ಅದ. ಓಕೆ, ಸೊ PQ ಬಾಗ್ಲೆ RS, RS ಅಂತ ಆದ್ರೂ ಬರಿಬಹುದ್ರಿ, SR ಅಂತ ಬರಿಬಹುದು. ಯಾಕಂದ್ರೆ ಇಲ್ಲಿ SR ಅನ್ನೋದನ್ನ ಮೆನ್ಷನ್ ಮಾಡಿದಾರಲ್ಲ, ಅದ್ರ ಸಲುವಾಗಿ SR ಅಂತಾನೆ ತಗೊಳ್ಳೋಣಂತ್ರಿ. SR is equal to 1/2. ಒಂದು ನಿಮಿಷ ರೀ. ಇದಾದ ಬಳಿಕ OS ಅನುಪಾತ OQ, OS ಅನುಪಾತ OQ, ಒಂದು ನಿಮಿಷ ರೀ, OS ಅನುಪಾತ OQ. Okay, so ಇಲ್ಲಿ OQ ಅನ್ನ ತಗೊಳ್ಳೋಣ. OQ ಬಾಗ್ಲೆ OS, OQ ಗೆ ಇಲ್ಲಿ ಅನುರೂಪ ಬಾಹು ಯಾವ್ದೈತಿ ಅಂತಂದ್ರೆ OS ಐತ್ರಿ. ಸರಿನಾ? ರೈಟ್. PQ ಬಾಗ್ಲೆ SR ಅಂದ್ರೆ ಎಷ್ಟೈತ್ರಿ? 1/2 is equal to OQ ಬಾಗ್ಲೆ OS ಐತಿ. ಈಗ ನಮ್ಗೆ ಅವ್ರು ಏನ್ ಕೇಳ್ರಿ? OS ಅನುಪಾತ OQ ಅನ್ನ ಕೇಳಕತ್ತಾರ. ಅಂದ್ರೆ OS ಮೇಲೆ ಬರ್ಬೇಕು, OQ ಕೆಳಗಡೆ ಬರಬೇಕು. ಹಂಗಂದ್ರೆ ನಾವ್ ಏನ್ ಮಾಡೋಣ ಅಂತಂದ್ರ ಇವುಗಳದ್ದು ಏನಪ್ಪಾ ಅಂತಂದ್ರೆ ರೆಸಿಪ್ರೋಕಲ್ ಅನ್ನ ತಗೊಳ್ಳೋಣ. ಸರಿನಾ? ಇವುಗಳದ್ದು ವ್ಯುತ್ಕ್ರಮಣ ತಗೊಳ್ಳೋಣ. ಅಂದ್ರೆ ಇದೇನಾಗತ್ತೆ ಅಂತಂದ್ರೆ OS ಬಾಗ್ಲೆ OQ, ಇದು 1/2 ಇದ್ದಿದ್ದು ಏನಾಗತ್ತಪ್ಪ ಅಂತಂದ್ರ 2/1 ಆಕೈತಿ. ಅದರ ಅರ್ಥ ಏನಪ್ಪಾ ಅಂದ್ರ OS ಅನುಪಾತ OQ is equal to 2:1 ಆಗಿರ್ತೈತಿ. ಓಕೆನಾ? ಸ್ವಲ್ಪ ಇಲ್ಲಿ ಹುಷಾರಾಗಿರ್ಬೇಕು. ಅವರು OQ ಅನುಪಾತ OS ಕೇಳಿದ್ರಂದ್ರೆ ನಾವು ಡೈರೆಕ್ಟ್ ಆಗಿ 1:2 ಅಂತ ಬರಿತಿದ್ವಿ. ಆದ್ರೆ ಅವ್ರು ಉಲ್ಟಾ ಕೇಳ್ರಿ. ಹಂಗಾಗಿ ನಮಗ್ ಬಂದಿರುವಂತದ್ದನ್ನು ಸಹಿತ ನಾವೇನ್ ಮಾಡ್ಬೇಕಂದ್ರ ಉಲ್ಟಾ ಮಾಡಿ ಆನ್ಸರ್ ಮಾಡ್ಬೇಕಾಗ್ತದೆ. ಓಕೆನಾ?
ರೈಟ್. ನಂತರ 38ನೆಯ ಪ್ರಶ್ನೆ ಏನ್ ಕೊಟ್ಟರು ನೋಡ್ರಿ. ಇದು ಚಿತ್ರಕ್ಕೆ ಸಂಬಂಧಪಟ್ಟಿದ್ದೈತಿ. ಸೊ ಚಿತ್ರವನ್ನ ತಕ್ಕೊಂಡು ಪ್ರಶ್ನೆಗೆ ಬರೋಣಂತ್ರಿ. ಓಕೆ, ಎಲ್ಲಾ ಚಿತ್ರಗಳು ಏನಪ್ಪಾ ಅಂದ್ರೆ ಈ ಇದ್ರೊಳಗ ಸೇಮ್ ಇರ್ತಾವ್ರಿ, ಅಂತ ಏನ ಬದಲಾವಣೆ ಇರಂಗಿಲ್ಲ. ABC ಇದು EF. ಬೆಲೆಗಳು ಏನ್ ಕೊಟ್ಟಾರಿ? ಇದು 1 ಸೆಂಟಿಮೀಟರ್ ಐತಿ, ಇದು 2 ಸೆಂಟಿಮೀಟರ್ ಐತಿ, ಆ ನಂತರ ಇದು 2 ಸೆಂಟಿಮೀಟರ್ ಐತಿ. ಕರೆಕ್ಟಾ? ರೈಟ್. ಓಕೆ, FC ಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಓಕೆ, FC ಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಾರ. ಈ ಲೆಕ್ಕ ಯಾವ ರೀತಿ ಐತಂದ್ರೆ ಸೇಮ್ ನಾವು 36ನೇ ಲೆಕ್ಕ ಏನ್ ಮಾಡಿದ್ವಲ್ರಿ ಅದೇ ರೀತಿನೇ ಐತಿ. ಓಕೆ, ಇಲ್ಲಿ ಇದಕ್ಕೆ ಇದು ಸಮಾಂತರವಾಗಿ ಐತಿ ಅಂತಂತಂದ್ರೆ ನಾವೇನ್ ಬರೀಬೋದ್ರಿ? AE ಬಾಗ್ಲೆ EB is equal to AF ಬಾಗ್ಲೆ FS ಅಂತ FC ಅಂತ ಬರಿಬೋದು. AF ಬಾಗ್ಲೆ FC ಅಂತ ಬರಿತೀವಿ. AE ಬೆಲೆ ಗೊತ್ತು 1, EB ಬೆಲೆ 2 is equal to AF ಅಂದ್ರೆ 2 ಅದರಿ ಬಾಗ್ಲೆ X. X ಈ ಕಡೆ ಹೋಗ್ಲಿ, 2 ಈ ಕಡೆ ಹೋಗ್ಲಿ. X into 1 ಅಂದ್ರೆ X ಬರ್ತರಿ, 2 ಇಂಟು 2 ಅಂತಂದ್ರೆ ಏನ್ ಬರ್ತತಿ ಅಂತಂದ್ರೆ 4 ಬರ್ತತಿ. ಅಂದ್ರೆ X ನ ಬೆಲೆ 4 ಸೆಂಟಿಮೀಟರ್ ಅಥವಾ FC ಯ ಬೆಲೆ ಏನಾಗಿರ್ತತಿ ಅಂತಂದ್ರೆ 4 ಸೆಂಟಿಮೀಟರ್ ಆಗಿರ್ತತಿ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇದಿಷ್ಟು ತ್ರಿಭುಜಗಳ ಪಾಠದ ಮೇಲಿನ ಒಂದು ಅಂಕದ ಪ್ರಶ್ನೆಗಳಾಗಿದ್ದು ರೀ. ಮುಂದಿನ ವಿಡಿಯೋದೊಳಗ ತ್ರಿಭುಜದ ಮೇಲಿನ 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.